ಪಾರ್ಕ್ ಬನ್ನಿ, ಬೆಂಗಳೂರಲ್ಲಿ ಇರೋರು, ಹೊರಗಡೆಯಿಂದ ಬರೋರು ಕಬ್ಬನ್ ಪಾರ್ಕ್ ಬನ್ನಿ. ನಮ್ ಚಿಟ್ಟಾರಿ ಕಾಲ್ ಕಾಲ್ಗೆ ಸಿಗಾಕೊಳ್ತಾ ಇದೆ.
ಹುಡುಗರಂತೂ ಬರಕ್ಕೆ ಇಷ್ಟಪಡ್ತಾ ಇರ್ಲಿಲ್ಲ, ತುಂಬಾ
ಅಳ್ತಾ ಇದ್ದಾರೆ, ಇನ್ನೂ ಇರೋಣ ಇನ್ನೂ ಇರೋಣ ಅಂತ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳಾದಮೇಲೆ ವಿಡಿಯೋ ಹಾಕ್ತಾಯಿದ್ದೀನಿ. ನಾನು ಇವಾಗ ನಮ್ಮ ಎಲ್ಲರ ಮುದ್ದಿನ ಪ್ರೀತಿಯಮ್ಮ ಬೆಣ್ಣೆಕೃಷ್ಣ ಅಮ್ಮನ ಜೊತೆ ಬೆಂಗಳೂರಿಗೆ ಬಂದಿದ್ದೆ. ಹಾಗೆ ಅವ್ರಿಗಂದೆ ಬೆಂಗಳೂರು ನೋಡಿಲ್ಲಮ್ಮ, ಹಾಗೆ ಕಬ್ಬನ್ ಪಾರ್ಕೆಲ್ಲ ಹೋಗಿ ಬರೋಣ ಅಂತಂದು ಅವರು ವಾಗ್ಮಿ ಇದ್ದಾರೆ, ನಮ್ಮ ಮಾವ, ನಮ್ಮ ಮನೆಯವರು, ಹುಡುಗರು ಎಲ್ಲರೂ ಸೇರಿ ನಾವು ಕಬ್ಬನ್ ಪಾರ್ಕಿಗೆ ಹೋಗ್ತಾ ಇದ್ದೀವಿ. ನಾವು ಏನೇನು ಎಂಜಾಯ್ ಮಾಡಿದ್ವಿ ಅಂತ ಎಲ್ಲ ತೋರಿಸಿದ್ದೀನಿ. ಪೂರ್ತಿ ವೀಡಿಯೋನ ನೋಡಿ, ಎಲ್ಲೇ ಸ್ಕಿಪ್ ಮಾಡಬೇಡಿ.
ಆಗ ಅಮ್ಮ, ನಮ್ಮ ಮನೆಯವರು, ನಮ್ಮ ಮಾವ, ಹುಡುಗರು ಎಲ್ಲರೂ ನಾವು ಕಬ್ಬನ್ ಪಾರ್ಕ್ ಬಂದಿದ್ದೀವಿ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೋಡಿ, ಇವಾಗ ನಾವು ಟ್ರೈನಲ್ಲಿ ಹೋಗ್ತೀವಿ ಎಲ್ಲರೂ.
ನಡಿ ನಡಿ ನಡಿ, ನಿಧಾನ.
ಆಯ್ತು, ಟ್ರೈನ್ ಸ್ಟಾರ್ಟ್ ಆಯ್ತು, ಟ್ರೈನ್ ಸ್ಟಾರ್ಟ್ ಆಯ್ತು.
ಕಿರ್ಚ್ಬೇಕು.
ഒരുപാട് പേർക്ക് അത് ഷെയർ ചെയ്ത് ആ ഫോട്ടോ ഗിബ്ലി വഴി ഉണ്ടാക്കിയത് ശരിയാ.
ಹೋಗೋಣ.
ನೋಡಿ ಅಮ್ಮ ಟ್ರೈನಲ್ಲಿ ಎಲ್ಲಿ ಹೋಗ್ತಿದ್ದಾರೆ ಕೇಳಿ ಈಗ.
ನಾನಾ ಲಂಡನ್ಗೆ ಹೋಗ್ತಾ ಇದ್ದೀನಿ. ದೀಪ ಕರ್ಕೊಂಡು ಹೋಗ್ತಾ ಇದ್ದಾಳೆ ಲಂಡನ್ಗೆ.
ಲಂಡನ್ ಟ್ರೈನಲ್ಲಿ ಲಂಡನ್ಗೆ ಹೋಗ್ತಿದಾರಂತೆ ಅವ್ರೀಗ.
ಲಂಡನ್ಗೆ ದೀಪ ಕರ್ಕೊಂಡು ಹೋಗ್ತಾ ಇದ್ದಾಳೆ, ಲಂಡನ್ಗೆ ಹೋಗ್ತಾ ಇದ್ದೀನಿ ನೋಡಿ.
ರೀಚ್ ಆದ್ಮೇಲೆ ಹೇಳ್ತೀವಿ.
ಅಲ್ಲಿ ಹೋದ್ಮೇಲೆ ರೀಚ್ ಆದ್ಮೇಲೆ ಹೇಳ್ತೀವಿ. ಯಾರ್ಯಾರಿಗೆ ಏನೇನ್ ಬೇಕಂತ ಲಿಸ್ಟ್ ಕೊಡಿ.
ಹ್ಞೂ, ಲಿಸ್ಟ್ ಮಾಡಿ.
ಬೇಗ ಬೇಗ ಹೇಳ್ಬೇಕು. ನೋಡಿ, ಮಳೆ ಬಂದಿದೆ ಬರುತ್ತೆ.
ಗೋಯಿಂಗ್ ಟು ಲಂಡನ್.
ಚೆನ್ನಾಗಿದೆ ಗೊತ್ತಾ ವಾತಾವರಣ, ತಂಪಾಗಿದೆ. ಎಲ್ಲೋ ಹೋದಂಗ ಅನ್ಸುತ್ತೆ ನಾವು. ಇಲ್ಲಿ ನೋಡ್ರಿ ಮಕ್ಕಳ, ಲೆಫ್ಟ್ ಅಲ್ಲಿ ನೋಡಿ, ಲೆಫ್ಟ್ ಅಲ್ಲಿ ನೀರ್ ನೋಡಿ.
ಏ ಅಲ್ಲಿ ನೀರು ನೋಡಲ್ಲಿ, ನೀರು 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 ನೀರು.
ಇಲ್ಲ, ಆಮೇಲೆ ಬೋಟಿಂಗ್ ಬರೋಣ ನೋಡಿ. ಆ ಬೋಟಿಂಗ್ ಹೋಗೋಣ ಆಮೇಲೆ. ಹೋಗೋಣ, ಬೋಟಿಂಗ್ ಹೋಗೋಣ.
ಹೋಗೋಣ.
ಇನ್ನೊಂದ್ ರೌಂಡ್, ಇನ್ನೊಂದ್ ರೌಂಡ್. ನೋಡಿ ಮಕ್ಕಳಿಗೆ ಎಷ್ಟು ಖುಷಿ ನೋಡಿ. ಇಲ್ಲ ಚಾಪನ್ ಮೇಲೂ ಇಳಿಯೋದ್ ಬೇಡ.
ಮತ್ತೆ ವಾ,
ಆಮೇಲೆ ಜಾಕೆಟ್ ಕೊಡ್ತಾರೆ, ಜಾಕೆಟ್ ಹಾಕೊಂಡು ಬೋಟಿಂಗ್ ಮಾಡೋಣ. ಸುಮ್ಮನೆ ಜಾಕೆಟ್ ಇರುತ್ತೆ, ಹಾಕೊಳ್ಳೋದು.
ശരി, രാത്രി.
ಜಾಕೆಟ್ ಇಲ್ಲ ಅನ್ಸುತ್ತೆ, ಅಲ್ಲಿ ಇಟ್ಟಿರ್ತಾ ಇದ್ರು.
ಹ್ಮ್.
ನೋಡಿ ಸೂಪರ್ ಆಗಿ ಕಾಣುತ್ತೆ. ನಾನು ಮಾಂತೇಶ್ ತುಂಬಾ ಎಂಜಾಯ್ ಮಾಡ್ತಾ ಇದೀವಿ ಜೋರಾಗಿ ಕಿರ್ಚ್ಕೊಂಡು. ದೀಪನ್ ಗಂಡ ನಾವೆಲ್ಲ. ಇವರೆಲ್ಲ ಚಿಕ್ಕ ಮಕ್ಳು, ಏನಕ್ಕೂ ಸುಖ ಇಲ್ಲ.
ಅವ್ರ ಪಾಪ ಚಿಕ್ಕ ಪಾಪಗಳು ಇವ್ರೇ ಇಬ್ರು.
ನೀನು ಕಿರ್ಚ್ದ? ಓ, ಕಿರ್ಚದಂತೆ ನಮ್ ಗುಂಡನು. ಆನೆ ನೋಡ್ರಿ.
ಆನೆ ಬಂತಂತ ಆನೆ ಬಂತು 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 ಬಂತು. ಓ, ನಿಮ್ ಲಂಡನ್ ದೂರ ಇದೆ.
ಓ, ದೂರ ಐತೆ.
ಬಂತು ಲಂಡನ್ ಬಂತು.
ಲಂಡನ್ ಬಂತು ನೋಡಿ, ದೀಪ ಕರ್ಕೊಂಡ್ ಬಂತು, ಲಂಡನ್ ಬಂತು, ನಮ್ ಸ್ಟೇಷನ್ ಬಂತು. ಇನ್ನೊಂದ್ಸರಿ ಬರೋಣ ತಿರ್ಗಾ, ಇನ್ನೊಂದ್ಸರಿ ಅಲ್ಲಿ ಟಿಕೆಟ್ ತಗೊಳ್ಬೇಕು.
ಮತ್ತೆ ಬರೋಣ.
ಈಗ ಟಿಕೆಟ್ ತಗೊಳಂಗಿಲ್ಲ ಬಂಗಾರ.
ಲಂಡನ್ ಬಂತು. ಅಮ್ಮ ಇಳ್ಕೋತಾ ಇದ್ದಾರೆ ಈಗ.
ಆ ಕಡೆ ಇಳಿಬೇಕು ನಾವು. ನಾವ್ ಇಳಿತಾ ಇದ್ದಿದ್ದಕ್ಕೆ ಎಲ್ರು ನೋಡಿ ನಮ್ಗೆ ಸೆಲ್ಫಿ ತಕೊಳ್ತಾ ಇದ್ದಾರೆ, ವಿಡಿಯೋ ಮಾಡ್ತಾ ಇದ್ದಾರೆ.
ಹ್ಮ್, ಲಂಡನ್ ಅಲ್ಲಿ ಯಾರೋ ಬಂದಿದ್ದಾರೆ ಅಂತ ಮಿನಿಸ್ಟ್ರು.
ಆ ಕಡೆ ಆ ಕಡೆ.
ನೋಡಿ, ಎಲ್ಲ ಲಂಡನ್ ಬಂದು ಇಳ್ಕೊಂಡ್ರು.
ಅದು ಟ್ರೈನ್ ಚಲೋ ಇದೆ ಟ್ರೈನ್.
ಹೆಂಗಿದೆ ಅಮ್ಮ ಲಂಡನ್ ವಾತಾವರಣ?
ಲಂಡನ್ ತುಂಬಾ ಚೆನ್ನಾಗಿದೆ Deepa. Thank you Deepa, London ಕರ್ಕೊಂಡ್ ಬಂದಿದ್ದಕ್ಕೆ. ನೋಡ್ರಿ, ಪುಟಾಣಿ ಟ್ರೈನ್ ಅಲ್ಲಿ ಲಂಡನ್ ಕರ್ಕೊಂಡ್ ಬಂದ್ಲು. ನಲ್ಲಿ ನಮ್ಮ ಮಕ್ಳು ನೋಡಿ. ಬಾಯ್ ಮಕ್ಳ, ಬಾಯ್ ಬಾಯ್ ಮಾಡು ಕಂದ.
ಬಾಯ್
ನಡಿ ದೀಪ, ಹೋಗೋಣ.
ಬಾಯ್. ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಬಿಟ್ಟೋದ್ರೆ?
ನೋಡಿ
ಆದ್ರೆ ಡ್ಯಾನ್ಸ್ ಮಾಡೋದಂತೆ.
ಇದ್ರಲ್ಲ,
ಹ್ಞೂ, ಡ್ಯಾನ್ಸ್ ಡ್ಯಾನ್ಸ್.
30 ರೂಪಾಯಿ ಡ್ಯಾನ್ಸ್. ದೀಪ ಡ್ಯಾನ್ಸ್ ಮಾಡ್ತಾಳಂತೆ ನೋಡ್ರಿ, ಎಲ್ಲೋ ಗೊತ್ತಿಲ್ಲ ಡ್ಯಾನ್ಸ್ ಮಾಡ್ತಾಳೆ.
ಎಲ್ರು ಓಡೋಗ್ಬೇಕು ಡ್ಯಾನ್ಸ್ ನೋಡಿದ್ರೆ.
ನೋಡಿದ್ರೆ ಓಡೋಗ್ಬೇಕಂತೆ.
ನೋಡಿ, ಇವಾಗ ಮೂರು ಜನ ಇದು ಆಡಕ್ ಹೋಗ್ತಾ ಇದ್ದಾರೆ. ನಾನು ಅಮ್ಮ ಅಂತೂ ಡ್ಯಾನ್ಸ್ ಮಾಡ್ಬಿಟ್ವಿ.
ಹೋಗು ವೇದ, ಹೋಗು ಹೋಗು ಹೋಗು.
ಅವಳು ಕೈ ಹಿಡ್ಕೊಂಡು, ಕಶೀಶ್ ಕೈ ಹಿಡ್ಕೊಂಡು ಹೋಗೋ ಅವಳಿಗೆ. ಕಶೀಶ್.
ಅತ್ತಿ ಏನಾಗಲ್ಲ, ಅತ್ತಿ ದಾರ ಇಟ್ಕೊಂಡು ಅತ್ತಿ ಅತ್ತಿ ಮಗ್ನೆ.
ಓ, ಅವಳದು ಉಲ್ಟಾ ಸರ್ಕಸ್.
ಅಮ್ಮ ಮಾಡಿದ್ದಂತೆ ನೋಡಿ ಐಸ್ ಕ್ರೀಮ್.
ನಾನೇ ಮಾಡಿದ್ದು.
ಸ್ಪೆಷಲ್ ಚಾಕ್ಲೇಟ್ ಐಸ್ ಕ್ರೀಮ್ ಮಾಡಿದ್ದಾರೆ. ಯಾರ್ಯಾರಿಗೆ ಬೇಕು ಹೇಳಿ ಬೇಗ ಬೇಗ.
ದೀಪನ್ ಗಂಡ ಮಾಂತೇಶ್ದು ಪಾರ್ಟಿ ಇದು.
ಐಸ್ ಕ್ರೀಮ್
ನಿನ್ನೆ ಎಲ್ಲ ತುಂಬಾ ಮಳೆ ಬಂದಿರೋದಕ್ಕೂ ಐಸ್ ಕ್ರೀಮ್ ತಿಂತೀರಿ ವಾತಾವರಣದಲ್ಲಿ, ವಾವ್ ಸೂಪರ್.
ಸೂಪರ್.
ನಾನೇ ಮಾಡಿದ್ದು. ಚೆನ್ನಾಗಿದ್ಯಾ? ನಾನ್ ಮಾಡಿದ್ದಲ್ವಾ?
ಕಶಿಶ್ ಇವಳಿಗೆ ಓಪನ್ ಮಾಡ್ಕೊಡು. ಎಂಜಾಯ್ ಮಾಡ್ದ? ಬನ್ ಪಾರ್ಕಲ್ಲಿ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ನಾವು ಇವಾಗ ಬೋಟಿಂಗ್ ಹೋಗ್ತೀವಿ. ಬೋಟಿಂಗ್ ಮಾಡ್ಕೊಂಡು ಎಲ್ಲಿ ಹೋಗೋದಮ್ಮ?
ಬೋಟಿಂಗ್ ಇಲ್ಲಿ ಅಮೆರಿಕಾಗೆ ಹೋಗ್ಬಿಡೋಣ ಬಿಡು.
ಅಮೇರಿಕಾ? ಲಂಡನ್ ಆಯ್ತು, ಈಗ ಅಮೇರಿಕನಾ?
ಬೋಟಿಂಗ್ ಎಲ್ಲ ಅಮೆರಿಕಾಗೆ ಹೋಗೋಣ. ಚಿಕ್ಕ ಲಂಡನ್ಗೆ ಹೋದ್ವಲ್ವಾ?
ಈಗ ಬೋಟಿಂಗಿಂದ ಅಮೇರಿಕಾ.
ಅಮೇರಿಕಾ.
ಅಮ್ಮ ಅಮೇರಿಕಾಗೆ ಹೋಗೋಣ ಅಂತ ಹೇಳ್ತಿದ್ದಾರೆ, ಬನ್ನಿ ಹೋಗೋಣ. ಇವಾಗ ನೋಡಿ ನಾವು ಅಮೇರಿಕಾಗೆ ಹೋಗ್ತಾ ಇದೀವಿ. ಲಂಡನ್ ಎಲ್ಲ ಸುತ್ತಾಡಿ ಬಂದ್ವಿ, ಈಗ ಅಮೇರಿಕಾ.
ಈಗ ಅಮೇರಿಕಾ ಕರ್ಕೊಂಡು ಹೋಗ್ತಾ ಇದ್ದಾಳೆ ದೀಪ ಬೋಟಿಂಗ್ ಅಲ್ಲಿ.
ಬೋಟಿಂಗಲ್ಲಿ ಅಮೇರಿಕಾಗೆ ಹೋಗ್ತೀವಿ. ಟ್ರೈನಲ್ಲಿ ಲಂಡನ್ಗೆ ಹೋಗಿ ಬಂದ್ವಿ, ಚೆನ್ನಾಗಿತ್ತು ಲಂಡನ್ನು.
ನಾನು ಹಾಕೋತೀನಿ.
ನಮಗ್ ಕೊಡ್ಲಿಲ್ವಲ್ಲ.
ನಡೀರಪ್ಪ, ನಡೀರಿ. ಏ, ಬನ್ನಿ.
ಮುಂದೆ ಹೋಗಿ ನೀವು, ಮುಂದೆ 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 ಹೋಗಿ.
ಅದೊಂಥರ ಚಂದ ಇರ್ತೈತ್ಲ, ಒಂಥರ ಚೆನ್ನಾಗಿರ್ತೈತ್ಲಂಗ್ರಿ.
ಬೋಟಿಂಗಲ್ಲಿ ಅಮೇರಿಕಾಗೆ ಹೋಗಿ ಬಂದ್ವಿ.
ಮೀನು ನೀರಿಂದ ತೆಗೆದು ಬಿಟ್ಟಿದ್ದಾರೆ, ಹೆಂಗ ಆಡ್ತಾ ಇದೆ ನೋಡು.
ನೋಡಿ, ಇಲ್ಲಿ ಉಯ್ಯಾಲೆ ಆಡ್ತಿದ್ದಾರೆ. ಒಬ್ರಿಗೆ 5 ರೂಪಾಯಿ, ಒಳಗಡೆ ಎಂಟ್ರೆನ್ಸ್ ಇರೋದು. ಎಲ್ಲ ಥರ ಅಡ್ವೆಂಚರ್ ಗೇಮ್ಸ್ ಇದ್ದಾವೆ.
ವಾರಕ್ಕೊಂದ್ಸರಿ ಕರ್ಕೊಂಡ್ ಬಂದ್ರೆ ಮಕ್ಕಳಿಗೆ ಓದಿ ಬರೇ ಮನೆ ಅಂತ ಆಗೋಗಿರುತ್ತೆ, ಮೊಬೈಲು ಅಂತ. ಇಲ್ಲಿ ಕರ್ಕೊಂಡ್ ಬಂದ್ರೆ ಎಷ್ಟು ಖುಷಿಯಾಗಿರ್ತಾರೆ. ಖುಷಿ ಆಯ್ತಾ ಬಂಗಾರಿ? ತುಂಬಾನಾ? ನೋಡ್ರಿ.
ನಮ್ ಕಬ್ಬನ್ ಪಾರ್ಕ್ ಎಲ್ಲ ಮುಗೀತು, ಎಂಜಾಯ್ ಮಾಡಿದ್ವಿ.
ಕಬ್ಬನ್ ಪಾರ್ಕ್ ಮುಗೀತು. ಹಾ, ಕಬ್ಬನ್ ಪಾರ್ಕ್ ಬನ್ನಿ, ಬೆಂಗಳೂರಲ್ಲಿ ಇರೋರು, ಹೊರಗಡೆಯಿಂದ ಬರೋರು ಕಬ್ಬನ್ ಪಾರ್ಕ್ ಬನ್ನಿ.
ನಮ್ಮ ಫ್ರೆಂಡ್ಸ್ ನೋಡಿ.
ನಮ್ ಚಿಟ್ಟಾರಿ ಕಾಲ್ ಕಾಲ್ಗೆ ಸಿಗಾಕೊಳ್ತಾ ಇದೆ.
ಹುಡುಗರಂತೂ ಬರಕ್ಕೆ ಇಷ್ಟಪಡ್ತಾ ಇರ್ಲಿಲ್ಲ, ತುಂಬಾ ಇದು ಮಾಡ್ತಾ ಇದ್ರು.
ಕಂದ ಅಳ್ತಾ ಇದ್ದಾರೆ, ಇನ್ನೂ ಇರೋಣ ಇನ್ನೂ ಇರೋಣ ಅಂತ. ನೀರಾ?
ಗೀತಾಶ್ರೀ.